18.
18 ವರ್ಷ.
ಹ್ಞೂ, ಇರಲಿಲ್ಲ.
18 ವರ್ಷದಿಂದ ಮಕ್ಳಿರ್ಲಿಲ್ಲ. ಡಿಪಾರ್ಟ್ಮೆಂಟ್ ಅಲ್ಲಿ ಇರೋದು ನೀವು?
Medical sir.
Medical department ಅಲ್ಲಿ ಇರೋರು. ಮೆಡಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದು 18 ವರ್ಷದಿಂದ ಪಡಬಾರ್ದು ಕಷ್ಟಪಟ್ಟು ಎಲ್ಲ ಹಾಸ್ಪಿಟಲ್, ಎಷ್ಟು ಹಾಸ್ಪಿಟಲ್ ಸುತ್ತಿದ್ದೀರಪ್ಪ? ಸ್ನೇಹಿತರೆ ನಮಸ್ತೆ, ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪ ಅವ್ರು ಮಾಡ್ತಂತ ವಿಶೇಷ ನಮಸ್ಕಾರ. ಇವತ್ತು ಬೆಂಗಳೂರು ಇಟ್ಟಮಡಕ್ಕೆ ಬಂದಿದ್ದೀವಿ. ಇಲ್ಲಿ ಎಷ್ಟು ವರ್ಷದಿಂದ ಮಕ್ಕಳಿಲ್ಲ ಅನ್ನೋರ್ಗೊಬ್ರಿಗೆ ಔಷಧಿ ಕೊಟ್ಟು ಗಿಡಮೂಲಿಕೆ ಕೊಟ್ಟು ತೊಟ್ಲು ಕಟ್ಟಿದ್ದು ಅವ್ರಿಗೆ ಮಗು ಆಗಿದೆ. ಅವ್ರನ್ನ ಇವತ್ತು ಮೀಟ್ ಮಾಡ್ತೀವಿ ಆ ದಂಪತಿಗಳನ್ನ ನೋಡಿ. ಹೌದಾ ಸ್ವಾಮಿ ಈಶ್ವರ ಭಗವಂತ ಈಶ್ವರ ಈಶ್ವರ.
ಅಯ್ಯೋ
ಅವ ಹುಷಾರಮ್ಮವ ಕುಟಿ ಓನಪ್ಪ ಬಾಕ್ಸ್
ಸ್ವಾಮಿ ಬನ್ನಿ ಬನ್ನಿ ಬನ್ನಿ.
ಮಾಮಿ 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 ಕಣವ ಮಾಮಿ.
ಮಾಮಿ ಬದಲು ಮಾಮಿ ಕೋಲಲ್ಲ ಸ್ವಾಮಿ ಈಶ್ವರ. ಒಳ್ಳೇದಲ್ಲ, ಒಳ್ಳೇದು, ಕೂತ್ಕೊಳ್ಳ ಬಾಕ್ಸ್. ಸ್ನೇಹಿತರೆ ನಮಸ್ತೆ, ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪನವ್ರು ಮಾಡ್ತಾರಂತ ವಿಶೇಷವಾದಂಥ ನಮಸ್ಕಾರ. ಇವತ್ತೇನಪ್ಪ ಅಂದರೆ ಬೆಂಗಳೂರಲ್ಲಿ ಕಾಮಾಖ್ಯ ಅಲ್ಲಪ್ಪ, ಕಾಮಾಖ್ಯ ಇಟ್ಟಮಡುಗು ಇಟ್ಟಮಡುಗಲ್ಲಿ ಇವತ್ತು ಒಂದು ದಂಪತಿಗಳನ್ನ ಮೀಟ್ ಮಾಡಕ್ ಬಂದಿದ್ದೀವಿ.
ಇಟ್ಟು ಮಾಡುವ.
ಅವ್ರಿಗೆ ಎಷ್ಟು ವರ್ಷದಿಂದ ಮಕ್ಕಳಿರ್ಲಿಲ್ಲ, ಎಷ್ಟು ವರ್ಷದ ಮೇಲೆ ಮಗು ಆಯಿತು ಅನ್ನೋದನ್ನ ಅವ್ರ ಬಾಯಲ್ಲೇ ಇವತ್ತು ಹೇಳ್ಸೋಣ. ನಮ್ಮ ತಂಗವ ಹೇಳಿ, ನಿನ್ನ ಹೆಸರೇನವ?
ನಮಸ್ತೆ, ನನ್ನ ಹೆಸರು ಮಾಯಾ ಅಂದ್ಬಿಟ್ಟು.
ಮಾಯವ, ಜೋರಾಗಿ ಹೇಳಿ ಸ್ವಲ್ಪ.
ಮಾಯಾ ಮಾಯಾ. ಹ್ಞೂ,
ಮಾಯವ, ಎಷ್ಟು ವರ್ಷದಿಂದ ನಿನಗೆ ಮದುವೆ ಆಗಿ ಮಕ್ಳಿರ್ಲಿಲ್ಲವ?
ನಮಗೆ 18 ವರ್ಷ ಆಗಿತ್ತು.
15 ವರ್ಷ.
18.
18 ವರ್ಷ.
ಹ್ಞೂ, ಇರಲಿಲ್ಲ.
18 ವರ್ಷದಿಂದ ಮಕ್ಳಿರ್ಲಿಲ್ಲ.
ನಾವು ಹಾಸ್ಪಿಟ್ಲು ಎಲ್ಲ ಆಗಿತ್ತು ಸ್ವಾಮಿ.
ಹಾಸ್ಪಿಟ್ಲ್ಗೆಲ್ಲ ತೋರಿಸಿದ್ರಾ?
ಎಲ್ಲ ತೋರಿಸಿ.
ಹಾಂ,
ಕೊನೆಗೆ ಯಾವುದೋ ನಮ್ಮ ಸಂಬಂಧಿಕರು ಗುರುತು ಪರಿಚಯ ಇರೋರ ಕಡೆಯಿಂದ ಶಂಕರಪ್ಪ ಅವ್ರ ಪರಿಚಯ ಆಯಿತು.
ಹತ್ರ ಬಾ, ಹತ್ರ ಬಾ. ಹಾಂ,
ಪರಿಚಯ ಆಗಿ ಅವರು ಮನೆಗೆ ಬಂದು ಫೋನ್ ಮಾಡಿದ್ವಿ. ಫೋನ್ ಮಾಡಿದ್ರೆ ಆಯಿತು, ನಾವು ಅಲ್ಲಿ ಕೇಳಿಕೊಂಡು ನಮಗೆ ದೇವರು ಪರ್ಮಿಷನ್ ಕೊಟ್ಟರೆ ಬಂದು ಕಟ್ತೀವಿ ಅಂತ ಹೇಳಿದ್ರು. ಹಂಗೆ ಆ ದೇವರು ಪರ್ಮಿಷನ್ ಕೊಟ್ಟು ಮನೆಗೆ ಬಂದು ತೊಟ್ಲು ಕಟ್ಟಿದ್ರು. ತೊಟ್ಲು ಕಟ್ಟಿ ಒಂದು ವರ್ಷದಷ್ಟರೊಳಗೆ ನಂಗೆ ಮುದ್ದಾದ ಹೆಣ್ಮಗು ಆಯಿತು. ಅವರು ದುಡ್ಡು ಕಾಸಿಗೆ ಯಾವುದೇ ಕಾರಣಕ್ಕೂ ಆಸೆ ಪಡೋರಲ್ಲ. ಒಂದು ಸಮಾಜ ಸೇವೆ ರೀತಿ ಅವರು ಅದನ್ನು ಮಾಡ್ತಾ ಇದ್ದಾರೆ. ಏನೋ ಅವ್ರ ಖರ್ಚಿಗೆ ಅಲ್ಲಿಂದ ಚಾಮರಾಜನಗರ ಕಡೆಯಿಂದ ಬರ್ತಾರೆ, ಅಲ್ಲಿಂದ ಬರೋದಕ್ಕೋಸ್ಕರ ಆ ಖರ್ಚಿಗೆ ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ನಮ್ಮಿಂದ ತಗೊಳ್ತಾರೆ ಕೇಳಿ. ಅದು ಬಿಟ್ಟರೆ ನಮ್ಮ ಖುಷಿ, ಬೇರೆ ಏನೂ ಇರಲ್ಲ, ಬೇರೆ ಏನು ಎಕ್ಸ್ಪೆಕ್ಟೇಷನ್ ಇರಲ್ಲ ಅವ್ರದ್ದು.
ಬೇರೆ ಇದನ್ನು ಇಲ್ಲ, ಅದಕ್ಕಿಂತ ಅದು ದುಡ್ಡು ಪ್ರಶ್ನೆ ಬರಲ್ಲ, ಒಂದು ಖರ್ಚು ಅವ್ರಿರೋದು.
ನಮಗೆ ಅವರು ಅಲ್ಲಿಂದ ಬರೋದು.
ಇವಾಗ ತಂಗವ್ವ ಅವರು, ನೀನು 18 ವರ್ಷದಿಂದ ಮಕ್ಕಳಿಲ್ಲದೆ ಇದ್ದಲ್ಲವ, ಎಷ್ಟು ಕಷ್ಟ ಅನುಭವಿಸ್ದೆ, ಎಷ್ಟು ಹಾಸ್ಪಿಟ್ಲ್ಗೆ ಹೋಗಿದ್ರಿ ನೀವು, ಏನೇನು ಹೇಳಿದ್ರು
ಹ್ಞೂ,
ನಾವು
ಸುಮಾರು ಹಾಸ್ಪಿಟ್ಲಿಗೆ ತೋರಿಸಿದ್ವಿ, ಎಲ್ಲೂ ಆಗಿರಲಿಲ್ಲ.
ನೀವೇ ಹೇಳಿ. ಹಾಂ ಹಾಂ
ನಮ್ಮ ತಮ್ಮ ಫೋನ್ ನಂಬರ್ ತೊಗೊಂಡು ಫೋನ್ ಮಾಡಿ ಬಂದು ಕಟ್ಬಿಟ್ಟು ಹೋದರು. ಫೋನ್ ಮಾಡಿದ ತಕ್ಷಣ ಬಂದು ಅವರು ಕಟ್ಬಿಟ್ಟು ಹೋಗಿದ್ರು. ಒಂದು ವರ್ಷದಲ್ಲೇ ಆಯಿತು.
ಹ್ಞೂ
ಸುಮಾರು ಜನ ಎಷ್ಟೋ ಕಷ್ಟಪಡ್ತಿರ್ತೀರಾ ಇಲ್ಲ ಅಂತ, ಒಂದ್ಸಲಿ ನಂಬಿಕೆ ಇಟ್ಟು ಮಾಡಿಸಿ ನೋಡಿ, ಆಗುತ್ತೆ, ಖಂಡಿತ ಆಗುತ್ತೆ.
ಮಾತಾಡೋಕ್ಕೆ ನಿನ್ಗೆ ಇವಾಗ ಮಗು ಹುಟ್ಟಲ್ಲವ?
ಹಾಂ, ತುಂಬ ಖುಷಿಯಾಗಿದೆ.
ಮಗು ಹುಟ್ಮೇಲೆ ಖುಷಿಯಾಗಿದೆಯಾ? ತುಂಬ ಖುಷಿಯಾಗಿದೆ. ಇವಾಗ ಸದ್ಯಕ್ಕೆ ಹೆಣ್ಣು ಮಗು ಆಗಿದೆ, 1.5 ವರ್ಷ ತಂಗ ಅವನಿಗೆ. ನೆಕ್ಸ್ಟು ಗಂಡು ಮಗು ಅನ್ನೋದನ್ನ ನಾವು ಒಂದು ತೊಟ್ಲು ಕಟ್ಟಿ ಅವ್ರಿಗೆ ನಾವು ಔಷಧಿ ಕೊಡಬೇಕು. ನೆಕ್ಸ್ಟ್ ವರ್ಷಕ್ಕೆ ಅವ್ರು ಮುದ್ದಾದ ಗಂಡು ಮಗು ಎತ್ಕೊಬರ್ತಾರೆ. ನಮ್ಮ ಸ್ನೇಹಿತರಿದ್ದಂಥ ಪ್ರಕಾಶ್, ಏನಪ್ಪ ಹೆಸರು?
ಪ್ರಕಾಶ. ಪ್ರಕಾಶ.
ಪ್ರಕಾಶ್ ಅವ್ರು ಏನು ಡಿಪಾರ್ಟ್ಮೆಂಟಲ್ಲಿ ಇರೋದು ನೀವು?
Medical store.
Medical ಡಿಪಾರ್ಟ್ಮೆಂಟಲ್ಲಿ ಇರೋರು. ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಇದ್ದು 18 ವರ್ಷದಿಂದ ಪಡಬಾರ್ದು ಕಷ್ಟಪಟ್ಟು ಎಲ್ಲ ಹಾಸ್ಪಿಟಲ್, ಎಷ್ಟು ಹಾಸ್ಪಿಟಲ್ ಸುತ್ತಿದ್ದೀರಪ್ಪ?
ತುಂಬ ಹಾಸ್ಪಿಟ್ಲು ಸುತ್ತಿದ್ವಿ, ತುಂಬ ಖರ್ಚು ಮಾಡಿದ್ವಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ವಿ ನಾವು ಹಾಸ್ಪಿಟ್ಲ್ಗೋಸ್ಕರ.
ಹತ್ರ ಬಪ್ಪ. ಏನು ಹೇಳುದು ಹಾಸ್ಪಿಟ್ಲಲ್ಲಿ?
ಹಾಸ್ಪಿಟ್ಲಲ್ಲಿ ಅದೆಲ್ಲ ಆ ಪ್ರಯತ್ನ ಅಲ್ಲ ಈ ಪ್ರಯತ್ನ, ಇದೆಲ್ಲ ಅದು ಮಾಡೋಣ ಅದೆಲ್ಲ ಇದು ಮಾಡೋಣ ಅಂತ ಹಂಗೆ ಹೋಗ್ತಾಯಿತ್ತು.
ಹಾಂ,
ಆಗ ಮೂಮೆಂಟ್ ಬಂದಾಗ ಸಕ್ಸಸ್ ಆಗ್ತಿರಲಿಲ್ಲ, ಅದು ಆಗ್ತಾ ಇರಲಿಲ್ಲ.
ಆಯ್ತಾ ಇರಲಿಲ್ಲ. ಹಾಂ,
ಕೊನೆಗೆ ಅವರು ಕೈ ಚೆಲ್ಲಿ ಏನು ಮಾಡೋಕ್ಕಾಗಲ್ಲ, ನಮ್ಮ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ, ನಮ್ಮ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ ಅಷ್ಟೇ, ನಮ್ಮ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ ಅಂತ ಹೇಳೋರು.
ದೇವ್ರ ಮೇಲೆ ಭಾರ ಹಾಕಿ.
ಪಾಪ ಅವ್ರನ್ನೂ ಏನು ಬ್ಲೇಮ್ ಮಾಡೋಕ್ಕಾಗಲ್ಲ, ನಾವು ನಮ್ಮ ಹಣೆ ಬರಹ ಅದು. ಕೊನೆಗೆ ಶಂಕರಪ್ಪ ಅವ್ರ ಕಡೆಯಿಂದ ನಮಗೆ ದಾರಿ ಸಿಗಬೇಕಂತ ಇತ್ತು, ಅದು ಸಿಕ್ತು ಅವ್ರ ಕಡೆಯಿಂದ.
ನೋಡಿ ಸ್ನೇಹಿತರೆ, ನಮ್ಮ ಕರ್ನಾಟಕ ಜನತೆ ಹೆಣ್ಮಕ್ಳು ಕೇಳ್ಕೊತೀನಿ, ಎಷ್ಟೋ ಜನ ಹೆಣ್ಮಕ್ಳು ನೀವು ಫೋನ್ ಮಾಡ್ತೀರ, ನಾನು ಫೋನ್ ತೆಗಿಯೋಕ್ಕಾಗಲ್ಲ, ನಾನು ಬೇರೆ ಕಡೆ ಇರ್ತೀನಿ. ಇವತ್ತು ನೀವು 10 ವರ್ಷ, 15 ವರ್ಷ, 8 ವರ್ಷ, 10 ವರ್ಷ ಮಕ್ಕಳಿಲ್ಲದೆ ತುಂಬ ನೋವಲ್ಲಿ ಅನುಭವಿಸ್ತಾ ಇದ್ದೀರಾ. ಟೆಸ್ಟ್ ಬೇಬಿ IVF ಲಕ್ಷದೋಯ್ತು, 2 ಲಕ್ಷ ಹೋಯ್ತು, 3 ಲಕ್ಷ ಹೋಯ್ತು ಅಂತ ತುಂಬ ಕಷ್ಟ ಅನುಭವಿಸ್ತಾರೆ. ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆನೇ ನಿಮಗಿಲ್ಲ. ಸ್ವಲ್ಪ ವೆಯ್ಟ್ ಮಾಡಿ, ನನ್ನ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. ನಿಮ್ಗೆ ಇವತ್ತಿಲ್ಲ ನಾಳೆ ನಂಬರ್ ಸಿಕ್ತಾಗ ಫೋನ್ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ನಾನು ಸ್ಪಂದಿಸಿ, ನಿಮ್ಗೆ ಎಷ್ಟೇ ವರ್ಷದ ಮಕ್ಕಳಿರಲಿ ನಾನು ತುಂಬ ನಿಮ್ಗೆ ಅದ್ಭುತವಾಗಿ ಗಿಡಮೂಲಿಕೆ ಕೊಟ್ಟು ನಾನು ತೊಟ್ಲು ಕಟ್ಟಿ ಆಮೇಲೆ ಮಹದೇಶ್ವರ, ಮಕ್ಕಳೇಶ್ವರ, ಸಿದ್ದಪ್ಪಾಜಿ ಪುಣ್ಯಕ್ಷೇತ್ರದಲ್ಲಿ ನಿಮಗೆ ಖಂಡಿತ ಮಗು ಆಗುತ್ತೆ. ನೋಡಿ ಇವತ್ತು ಎಷ್ಟು ಖುಷಿಯಾಗಿದ್ದಾರೆ ಅಂದರೆ ಮಗುನ ಎತ್ಕೊಂಡು 18 ವರ್ಷ, ಒಂದೆರಡು ಸಲ 18 ವರ್ಷ ಮಕ್ಕಳಿಲ್ಲದೆ ಎಷ್ಟು ಬೆಳಗಿರಬೇಕು. ಅವ್ರ ಮಕ್ಕಳಲ್ಲಿ ಕಳೆನೇ ಏನಿಲ್ಲ. ಇವಾಗ ತಂಗವ್ರ ಮಗನ ಮಕ್ಕಳಲ್ಲಿ ನೋಡಿ ಎಷ್ಟು ನಗು ಇದೆ. ಆ ಮಗುನೇ ಆಸ್ತಿ. ಇವತ್ತು ಕೋಟಿಗಟ್ಟಲೆ ದುಡ್ಡು ತಂದ್ರು ಕೂಡ ಈ ಆಸ್ತಿ ಮುಂದೆ ಅದೇನೂ ಇಲ್ಲ.
ಹೌದು.
ಎಲ್ಲೋದ್ರು ಒಂದು ಹೆಣ್ಣು ಮಗಳು ಒಂದು ಊರಿಗೆ ಹೋಗ್ಲಿ, ಒಂದು ಕೇರಿಗೆ ಹೋಗ್ಲಿ, ಒಂದು ಬೀದಿಗೆ ಹೋಗ್ಲಿ, ನೀನು ಆಸ್ತಿ ಮಾಡಿದ್ಯಾ, ಬಂಗಾರ ಮಾಡಿಸಿದ್ಯಾ, ಯಾರೂ ಕೇಳಲ್ಲ. ನಿನಗೆ ಮಕ್ಳು ಎಷ್ಟು ಜನ ಅಂದಾಗ ನಿನ್ಗೆ ಹೇಳಕ್ ಮಾತೇ ಬರಲ್ಲ. ಅವಾಗ ಹೆಣ್ಮಕ್ಳು ಏನು ಮಾಡ್ತಾರೆ, ಫಂಕ್ಷನ್ಗೆ ಹೋಗಲ್ಲ, ಕಾರ್ಯಕ್ಕೆ ಹೋಗಲ್ಲ ಅಂತ ಕೇಳಿರ್ತಾರೆ, ಅವಮಾನ ಆಗುತ್ತೆ. ಎಲ್ಲ ಬಿಟ್ಬಿಟ್ಟು ಮನೆಯಲ್ಲೇ ಇರ್ತೀರ. ಇವತ್ತು ನೋಡಿ, ಇವತ್ತು ನಮ್ಮ ಬೆಂಗಳೂರು ಗ್ರಾಮ ಬೆಂಗಳೂರಲ್ಲಿ ಕಾಮಾಖ್ಯ ಇಟ್ಟಮಡ್ಗಲ್ಲಿ ಇವತ್ತು ಇವ್ರಿಗೆ ದಂಪತಿಗಳಿಗೆ ಎಷ್ಟು ಚೆನ್ನಾಗಿ ಮಗು ಆಗಿದೆ. ನೆಕ್ಸ್ಟು ಗಂಡು ಮಗು ಆಗಲಿ, ನನ್ನ ತಂಗ ಅವ್ನಿಗೆ ಆಶೀರ್ವಾದ ಮಾಡ್ತೀನಿ. ಇದೇ ಥರ ಮುಂದಕ್ಕೆ ಒಳ್ಳೇದಾಗಲಿ. ಇದನ್ನು ನಾನು ಕೈ ಮುಗಿದು ಕೇಳ್ಕೊತೀನಿ. ವಿಶೇಷವಾದಂಥ ನಮಸ್ಕಾರ. ನಾವು ಬೆಟ್ಟ ಶಂಕರಪ್ಪನವರು. ಜೈ ಕರ್ನಾಟಕ, ಜೈ ಮಾತೆ.